ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾರೋ ಎಲ್ರಿಗೂ ಧನ್ಯವಾದಗಳು. ಇವತ್ತು ನಿಮ್ಮ ಪರ್ಸನ್, ನಿಮ್ಮ ವ್ಯಕ್ತಿಯ ಸದ್ಯದ ಪರಿಸ್ಥಿತಿ ಏನಿದೆ ಅಂತ ನೋಡೋಣ. ನಿಮ್ಮ ವ್ಯಕ್ತಿ ನಿಮ್ಮ ಮೇಲೆ ಯಾವ ಪರಿಸ್ಥಿತಿಯಲ್ಲಿ ಇದ್ದಾರೆ, ಏನನ್ನು ಯೋಚನೆ ಮಾಡ್ತಾ ಇದ್ದಾರೆ, ಯಾವ ಪರಿಸ್ಥಿತಿಯಲ್ಲಿ ಇದ್ದಾರೆ ಅಂತ ಅಂದರೆ ಅವರಿಗೆ ತುಂಬ ಸಪ್ರೇಷನ್ ಮೂಡಲ್ಲಿ ಅವರು ಇದ್ದಾರೆ ಅಂತ ಬಂದಿರುವಂಥದ್ದು. ನಿಮ್ಮ ಮೇಲೆ ತುಂಬಾ ಲವ್ ಇರುವಂಥದ್ದು. ಸದ್ಯಕ್ಕೆ ಅವರು ನಿಮ್ಮನ್ನು ನಿಮ್ಮ ಜೊತೆ ಯಾವಾಗ ಮಾತಾಡ್ತೀನಿ ಅಂತ ಯೋಚನೆನ ಮಾಡ್ತಾ ಇದ್ದಾರೆ. ನಿಮ್ಮ ಪರ್ಸನ್ ನಿಮ್ಮನ್ನು ಯಾವಾಗ ಮೀಟ್ ಮಾಡ್ತೀನಿ ಅಂತ ಯೋಚನೆನ ಮಾಡ್ತಾ ಇದ್ದಾರೆ. ಅವರ ಸದ್ಯದ ಪರಿಸ್ಥಿತಿಯಲ್ಲಿ ಏನಿದೆ ಅಂತ ಅಂದರೆ ಅವರು ಒಂದು ಜವಾಬ್ದಾರಿ ಕೆಲಸಗಳನ್ನು ಹುಡುಕ್ತಾ ಇರುವಂಥದ್ದು, ಒಂದು ಕೆಲಸದ ವಿಚಾರವಾಗಿ ಹೊರಗಡೆ ಹೋಗಿರುವಂಥದ್ದು. ಅವರ ಪರಿಸ್ಥಿತಿ ಇವಾಗ ಮೂರು ಕಡೆ ನಿಂತಿರೋದ್ರಿಂದ ಮೂರು ಕಡೆ ಬ್ಯಾಲೆನ್ಸನ್ನು ಮಾಡ್ತಾ ಇರ್ಬೋದು. ಮೋಸ್ಟ್ಲಿ ಕೆರಿಯರ್ ವಿಚಾರವಾಗಿ, ಜಾಬ್ ವಿಚಾರವಾಗಿ, ವೆಲ್ತ್ ವಿಚಾರವಾಗಿ ಯೋಚನೆನ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಿದೆ. ನಿಮ್ಮ ವಿಚಾರವಾಗಿ ಮೂರು ಕಡೆ ಯೋಚನೆನ ಮಾಡ್ತಾ ಇದ್ದಾರೆ ಸದ್ಯಕ್ಕೆ ಅಂತ ಇದೆ. ಕೆಲವರು ಪಾಪು ಬಗ್ಗೆನೂ ಯೋಚನೆ ಮಾಡ್ತಾ ಇದ್ದಾರೆ ಇಲ್ಲಿ ನಿಮ್ಮ ಪರ್ಸನ್ ಅಂತಲೂ ಇದೆ. ಪಾಪು ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮ ಪರ್ಸನ್ಗೆ ನೀವು ಅವರು ತುಂಬ ನೀವು ಮುಖ್ಯ ಅಂತ ಅನ್ನಿಸ್ತಿದೆ. ನಿಮ್ಮನ್ನು ಬಿಟ್ಟು ಇರೋದಕ್ಕೆ ಆಗ್ತಾ ಇಲ್ಲ ಅಂತ ಫೀಲ್ ಆಗೋದ್ರಲ್ಲಿ ಇದೆ, ಫೀಲ್ ಆಗ್ತಾ ಇದೆ ಅವರಿಗೆ, ಫೀಲ್ ಆಗ್ತಾ ಇದೆ ಸದ್ಯಕ್ಕೆ. ಅವರು ಈಗ ಮಳೆಯಲ್ಲಿ ಇರ್ಬೋದು, ಮಳೆ ಬರ್ತಾ ಇರ್ಬೋದು ನಿಮ್ಮ ಪರ್ಸನ್ ಇರೋ ಜಾಗದಲ್ಲಿ ಅಂತಲೂ ಸಂದೇಶ ಸಿಗ್ತಾ ಇರುವಂಥದ್ದು. ಮತ್ತು ಇಲ್ಲಿ ಅವರು ಇರುವಂಥ ಜಾಗದಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇರುವಂಥದ್ದು ಇರ್ಬೋದು. ನಿಮ್ಮನ್ನು ಮೀಟ್ ಮಾಡಬೇಕು ಅಂತಲೂ ಯೋಚನೆನ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್. ಮೀಟ್ ಮಾಡೋಣ, ಮೀಟ್ ಮಾಡಬೇಕು ಅಂತಲೂ ಯೋಚನೆ ಮಾಡ್ತಾ ಇರ್ಬೋದು. ಇಲ್ಲಿ ಸುಮ್ಮನೆ ಕೆಲ್ ನಿಮ್ಮ ಪರ್ಸನ್ ಸುಮ್ಮನೆ ಕೂತ್ಕೊಂಡಿದ್ದಾರೆ, ಇಲ್ಲಿ ಕೂತ್ಕೊಂಡು ಯೋಚನೆನ ಮಾಡ್ತಾ ಇದ್ದಾರೆ ನಿಮ್ಮ ಹತ್ರ ಯಾವಾಗ ಮೀಟ್ ಮಾಡೋದು. ಮತ್ತು ಕೆಲವರು ಇಲ್ಲಿ ಮತ್ತೆ ಪ್ರಪೋಸ್ ಮಾಡಬೇಕು ಅಂತಲೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಇಲ್ಲಿ ಅಂತ ಬಂದಿರುವಂಥದ್ದು. ರಿಯಲ್ ಆಗಿ ನಿಮ್ಮನ್ನ ಡೈರೆಕ್ಟಾಗಿ ಬಂದು ನಿಮ್ಮನ್ನು ಪ್ರಪೋಸ್ ಮಾಡಬೇಕು, ಅವರ ಮೈಂಡಲ್ಲಿ ಇರೋದನ್ನು ನಿಮ್ಮ ಹತ್ರ ಹೇಳ್ಕೋಬೇಕು ಅಂತಲೂ ಕೂಡ ಅಂದ್ಕೊಂಡಿರುವಂಥದ್ದು.
ಆದರೆ ಎರಡು ಥರನೂ ಕೂಡ ಅವರು ಯೋಚನೆನ ಮಾಡ್ತಾ ಇದ್ದಾರೆ, ಎರಡೆರಡು ಥರ ಯೋಚನೆನ ಮಾಡ್ತಾ ಇದ್ದಾರೆ. ತುಂಬ ಓಪನ್ ಆಗಿ ಇಲ್ಲ, ಕನ್ಫ್ಯೂಷನ್ಸಲ್ಲಿ ಇದ್ದಾರೆ ಅವರು. ಏನು ಮಾಡಬೇಕು ಅಂತಲೂ ಕೂಡ ಈಗ ಸರಿಯಾಗಿ ಅವ್ರಿಗೆ ಗೊತ್ತಾಗದೇನೆ ಇರ್ಬೋದು. ನಿಮ್ಮ ಹತ್ರ ಬಂದು ಶೇರ್ ಮಾಡೋಣ ಅಂತ ಅಂದ್ಕೊಂಡ್ರೂ ಅವರು ಕನ್ಫ್ಯೂಷನ್ ಆಗ್ತಾ ಇರುವಂಥದ್ದು. ತುಂಬ ನಿಧಾನ ಇರ್ಬೋದು ನಿಮ್ಮ ಪರ್ಸನ್, ತುಂಬ ನಿಧಾನ ಇದ್ದಾರೆ ಅವರು, ತುಂಬ ಸ್ಲೋ ಆಗಿರುವಂಥದ್ದು, ಯೋಚನೆನ ಮಾಡ್ತಾ ಇಲ್ಲ. ಕೆಲವೊಂದು ಪರಿಸ್ಥಿತಿಯಲ್ಲಿ ಸ್ಲೋ ಆಗಿದ್ದಾರೆ. ಒಂದು ನಿರ್ಧಾರಗಳನ್ನು ತಗೋಬೇಕು ಅಂದರೆ ನಿಧಾನವಾಗಿ ತಗೊಳ್ಳುವಂಥದ್ದು, ಮತ್ತು ಏನಾದರೂ ಸಜೆಷನ್ ಮಾಡಿದರೆ ತುಂಬ ಫಾಸ್ಟಾಗಿ ಹೋಗುವಂಥದ್ದು. ಅವರ ಮೈಂಡಲ್ಲಿ ಓಡ್ತಾ ಇದೆ, ಈ ಥರ ಮಾಡಿದರೆ ಸರಿ ಹೋಗುತ್ತಾ. ತುಂಬ ಒಂದೊಂದು ಸಲ ಎರಡೆರಡು ಥರ ಯೋಚನೆ ಮಾಡ್ತಾ ಇರುವಂಥ ಪರ್ಸನ್ ಆಗಿರ್ತಾರೆ ಅವರು. ಎರಡೆರಡು ಥರ ಯೋಚನೆನ ಮಾಡ್ತಾ ಇದ್ದಾರೆ. ನಿಮ್ಮ ಸ್ಮೈಲನ್ನು ನೆನ್ಪು ಮಾಡ್ಕೋತಾ ಇದ್ದಾರೆ. ಕೆಲವರ ವಿಚಾರದಲ್ಲಿ ತುಂಬ ಸ್ಮೈಲನ್ನು ನೆನ್ಪು ಮಾಡ್ತಾ ಇದ್ದಾರೆ. ನೀವು ಅಳೋದನ್ನು ನೆನ್ಪು ಮಾಡ್ಕೋತಾ ಇದ್ದಾರೆ ನಿಮ್ಮ ಪರ್ಸನ್, ನಿಮ್ಮ ವ್ಯಕ್ತಿ. ನಿಮ್ಮನ್ನು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಾ ಇರೋದು, ತುಂಬಾ ಅಂದರೆ ನೆನ್ಪು ಮಾಡ್ಕೋತಾ ಇದ್ದಾರೆ. ನಿಮ್ಮ ನೀವು ಇರುವಂಥ ಟೈಮಲ್ಲಿ ಆಗಿರುವಂಥದ್ದನ್ನು ನೆನ್ಪು ಮಾಡಿಕೊಂಡು ತುಂಬ ಫೀಲ್ ಮಾಡ್ತಾ ಇದ್ದಾರೆ ಇವಾಗ ಸದ್ಯಕ್ಕೆ. ಹಳೆ ನೆನಪುಗಳನ್ನು ನೆನ್ಪು ಮಾಡ್ಕೊಳ್ತಾ ಕೂತಿದ್ದಾರೆ ನಿಮ್ಮ ಪರ್ಸನ್. ಅವ್ರ ಮುಂದೆ ನೀವು ಇದ್ದೀರಾ. ಇಲ್ಲಿ ಕೆಲವರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ಅದರಿಂದನೂ ಕೂಡ ಯೋಚನೆನ ಮಾಡ್ತಾ ಇದ್ದಾರೆ. ಎರಡೆರಡು ದಾರಿಲಿ ಹೋಗ್ತಾ ಇರುವಂಥದ್ದು, ಬಟ್ ಅವರಿಗೆ ಗೊತ್ತಾಗದೇನೂ ಕೂಡ ಇರ್ ಇದೆ. ಅವರಿಗೆ ಗೊತ್ತಾಗ್ತಾ ಇಲ್ಲ ನಾನು ಯಾವ ಕಡೆ ಹೋಗ್ತಾ ಇದ್ದೀನಿ, ಏನು ಮಾಡ್ತಾ ಇದ್ದೀನಿ ಅನ್ನೋ ಕಲ್ಪನೆಯೂ ಕೂಡ ನಿಮ್ಮ ಪರ್ಸನ್ಗೆ ಸದ್ಯಕ್ಕೆ ಕಾಣಿಸ್ತಾ ಇಲ್ಲ. ಇಲ್ಲಿ ಅವರ ಪರಿಸ್ಥಿತಿ ಹಾಗೆ ಇದೆ ನೋಡಿ. ಸಡನ್ನಾಗಿ ತುಂಬ ಸ್ಟ್ರಕ್ ಆಗುವಂಥದ್ದು, ತುಂಬಾ ಸ್ಟ್ರಕ್ ಆಗಿಬಿಡ್ತಾರೆ ಸಡನ್ನಾಗಿ. ಏನನ್ನ ಹೇಳಬೇಕು, ಏನನ್ನ ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅವರಿಗೆ. ನಿಮ್ಮ ಜೊತೆ ಮಾತಾಡೋಣ ಅಂತ ಅಂದ್ಕೊಂಡ್ರೂ ಕೂಡ ಅಲ್ಲೂ ಕೂಡ ಸ್ಟ್ರಕ್ ಆಗುವಂಥದ್ದು. ಮಾತಾಡಬೇಕು ಅಂತ ಅಂದರೆ ತುಂಬ ಫಾಸ್ಟಾಗಿ ಮಾತಾಡುವಂಥದ್ದು. ಪಾಪು ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ, ತುಂಬ ಪಾಪು ಆಗಬೇಕು ಅನ್ನೋದ್ರ ಕಡೆ ಗಮನನ ಕೊಡ್ತಾರೆ ನಿಮ್ಮ ವ್ಯಕ್ತಿ. ಇನ್ನು ಮುಂದೆ ಪಾಪು ಆ ಪಾಪು ಬಗ್ಗೆ ತುಂಬ ಎಕ್ಸ್ಪೆಕ್ಟೇಷನ್ ಇದೆ, ಅದರಿಂದ ಅವರಿಗೆ ತುಂಬ ಬೇಜಾರಾಗಿದೆ. ಪಾಪು ಆಗಿಲ್ಲ ಅನ್ನೋ ಕಾರಣನೂ ಕೂಡ ಅವರಿಗೆ ನೋವಾಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತು ಅವರು ನಾನು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಕನ್ಫ್ಯೂಷನಲ್ಲಿ ಕೆಲವರು ಇದ್ದಾರೆ ಇಲ್ಲಿ. ತುಂಬ ಗ್ರೋತ್ ಕಡೆ ಗಮನನ ಕೊಡ್ತಾ ಇದ್ದಾರೆ. ಅವ್ರ ಜೀವನಕ್ಕೆ ತುಂಬ ಗ್ರೋತ್ ಕಡೆ ತುಂಬ ಗಮನನ ಕೊಡ್ತಾ ಇದ್ದಾರೆ. ಇದು ನಾನು ತುಂಬ ಎತ್ತರವಾಗಿ ಇರಬೇಕು, ತುಂಬ ಎತ್ತರವಾಗಿ ಬೆಳೀಬೇಕು, ಸಾಧನೆನ ಮಾಡಬೇಕು ಅನ್ನೋದ್ರ ಕಡೆ ನಿಮ್ಮ ಪರ್ಸನ್ ಗಮನನ ಕೊಡ್ತಾ ಇದ್ದಾರೆ. ಥರ್ಡ್ ಪಾರ್ಟಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಒಂದು ಅವಕಾಶ ಸಿಕ್ಕಿದ್ರೂ ಕೂಡ ಅವರು ತಗೊಳ್ಳೋದಕ್ಕೆ ರೆಡಿ ಇಲ್ಲ. ಅವರ ಮೈಂಡಲ್ಲಿ ಇರುವಂಥದ್ದು ಅವರು ಬಂದಿರುವಂಥ ಅವಕಾಶಗಳನ್ನು ಸದ್ಯಕ್ಕೆ ನಿಮ್ಮನ್ನು ಬಿಟ್ಟು ಬೇರೆ ಯಾರನ್ನು ಸ್ವೀಕಾರ ಮಾಡೋದಕ್ಕೂ ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ. ಸದ್ಯದ ಪರಿಸ್ಥಿತಿಯಲ್ಲೂ ಕೂಡ ಅವರು ನಿಮ್ಮ ಬಗ್ಗೆನೇ ಯೋಚನೆನ ಮಾಡ್ತಾ ಇರುವಂಥದ್ದು. ದುಡ್ಡಿನ ಬಗ್ಗೆನೂ ಕೂಡ ಯೋಚನೆನ ಮಾಡ್ತಾ ಇದ್ದಾರೆ. ದುಡ್ಡು ಅವರಿಗೆ ತುಂಬ ಅವಶ್ಯಕತೆ ಇದೆ. ಕೆಲವರಿಗೆ ಇಲ್ಲಿ ದುಡ್ಡು ತುಂಬ ಅವಶ್ಯಕತೆ ಇದೆ. ಅದರಿಂದನೂ ಕೂಡ ಅವರಿಗೆ ಒಂದು ಸ್ಟಕ್ಕಲ್ಲಿ ಇರುವಂಥದ್ದು ಪರ್ಸನ್, ನಿಮ್ಮ ವ್ಯಕ್ತಿ ಅದರಿಂದನೂ ಕೂಡ ಸ್ಟಕ್ಕಲ್ಲಿ ಇದ್ದಾರೆ. ಬರೋದ್ರಲ್ಲಿ ಇದ್ದಾರೆ. ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ಬೋದು, ಬರ್ಬೋದು ಸದ್ಯಕ್ಕೆ ಅಂದರೆ ಬರ್ಬೋದು. ಯಾವಾಗ ಬರ್ತಾರೆ ಅಂತ ಅಂದರೆ ಕೆಲವ್ರಿಗೆ ಇಲ್ಲಿ ಒಂದು ವರ್ಷ ಆದ ನಂತರ ಅಂತಲೂ ಇದೆ. ಇನ್ನು ಕೆಲವ್ರಿಗೆ ಇಲ್ಲಿ ಒಂದು ತಿಂಗಳು ಅಂತಲೂ ಇದೆ. ಒಂದು ತಿಂಗಳ ನಂತರನೂ ಕೂಡ ನಿಮ್ಮ ಪರ್ಸನ್ ಬರ್ತಾ ಇದ್ದಾರೆ. ಏನೋ ಒಂದು ಸಂದೇಶಗಳು ನಿಮಗೆ ಸಿಗುತ್ತೆ, ಫೋನ್ ಮಾಡ್ತಾರೆ, ನಿಮಗೆ ಕಾಲ್ ಮಾಡ್ತಾರೆ ಸದ್ಯದಲ್ಲೇ ಅಂತಲೂ ಇದೆ. ಸದ್ಯದಲ್ಲಿ ಕಾಲ್ ಮಾಡಿ ನಿಮ್ಮ ಜೊತೆ ಮಾತಾಡ್ತಾರೆ, ಮಾತಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ನಿಮ್ಮ ಸಾರಿ ನಿಮ್ಮ ಹಣೆಗೆ ಮುತ್ತಿಡಬೇಕು ಅಂತ ಅವರು ವೆಯ್ಟ್ ಮಾಡ್ತಿದ್ದಾರೆ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಅದೇ ನೆನಪಲ್ಲೇ ಇರುವಂಥದ್ದು. ನಿಮ್ಮ ಪರ್ಸನ್ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದಾರೆ, ತುಂಬ ಅಳ್ತಾ ಇದ್ದಾರೆ. ನಿಮ್ಮನ್ನು ಒಂದು ಒಂದು ಸಲ ನಿಮ್ಮನ್ನು ಬಿಟ್ಟಿರೋದಕ್ಕೆ ಆಗದೆ ಇರೋಂಥ ಪರಿಸ್ಥಿತಿಯಲ್ಲಿ ಅವರು ಇದ್ದಾರೆ ಅಂತಲೂ ಇದೆ ಇಲ್ಲಿ. ನಿಮ್ಮನ್ನು ಯಾವಾಗ ಮೀಟ್ ಮಾಡ್ತೀನಿ ಅಂತ ವೆಯ್ಟ್ ಕೂಡ ಮಾಡ್ತಾ ಇರುವಂಥದ್ದು ಇಲ್ಲಿ ಇದೆ.
ಒಂದು ಅವಕಾಶಕ್ಕಾಗಿ ಕಾಯ್ತಾ ಇದ್ದಾರೆ. ಒಂದು ಅವಕಾಶ ಸಿಗಲಿ, ನಾನು ನಿಮ್ಮನ್ನು ಮೀಟ್ ಮಾಡೋದಕ್ಕೆ ಬರ್ತೀನಿ ಅಂತ ಅವರು ಮೈಂಡಲ್ಲಿ ಓಡ್ತಾ ಇರುವಂಥದ್ದು, ಯೋಚನೆನ ಮಾಡ್ತಾ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಜನ ಪಾಪು ಬಗ್ಗೆನೇ ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥದ್ದು, ಅದೇ ನೋವಲ್ಲಿ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಶಿವನ ಟೆಂಪಲ್ಗೆ ಹೋಗಬೇಕು ಅಂತ ನಿಮ್ಮ ಪರ್ಸನ್ ಅಂದ್ಕೊಂಡಿರ್ಬೋದು. ಶಿವನ ಟೆಂಪಲ್ಗೆ ಕರ್ಕೊಂಡು ಹೋಗೋಣ ಅಂತಲೂ ಕೂಡ ಇಲ್ಲಿ ಅಂತ ಬಂದಿರುವಂಥದ್ದು. ಟೆಂಪಲ್ಗೆಲ್ಲ ಯಾರೆಲ್ಲ ಜರ್ನಿ ಮಾಡಬೇಕು, ನಿಮ್ಮನ್ನು ಕರ್ಕೊಂಡು ನಿಮ್ಮ ಪಾರ್ಟ್ನರ್ ಜೊತೆ ಟ್ರಾವೆಲ್ ಮಾಡಬೇಕು ಅಂತಲೂ ಅಂದ್ಕೊಂಡಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಮಾಡ್ತೀರಾ ಅಂತಲೂ ಬಂದಿರುವಂಥದ್ದು. ಸದ್ಯದಲ್ಲಿ ಅವರು ಯೋಚನೆನ ಮಾಡ್ತಾ ಇದ್ದಾರೆ, ನಿಮ್ಮನ್ನು ಹೊರಗಡೆ ಕರ್ಕೊಂಡು ಹೋಗಬೇಕು ಅಂತಲೂ ಕೂಡ ಇಲ್ಲಿ ಯೋಚನೆನ ಮಾಡ್ತಾ ಇದ್ದಾರೆ. Thank you so much. ಎಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.